Yatnal ಅವರು ಒಂದು ಮಾತು ಹೇಳಿದ್ದಾರೆ, ಬಿಜೆಪಿಯಲ್ಲೇ ಒಬ್ರು ಒಂದು ಸಾವಿರ ಕೋಟಿ ರೆಡಿ ಇಟ್ಕೊಂಡಿದ್ದಾರೆ ಈ ಸರ್ಕಾರ ಬೀಳ್ಸೋದಕ್ಕೆ, ಅಂದ್ರೆ ಕಾಂಗ್ರೆಸ್ ಸರ್ಕಾರ
ಹ್ಞೂ
ಸಿ ಎಂ ಆಗಲಿಕ್ಕೆ.
ಸಿ ಎಂ ಆಗೋದಕ್ಕೆ.
ಸಿ ಅಲ್ಲಿ ಮುಖ್ಯಮಂತ್ರಿ ಆಗೋಕ್ಕೂ ಎರಡು ಸಾವಿರ ಕೋಟಿ ಕೊಡಬೇಕು ಮೊದಲೇ ಹೇಳಿದರು. ಈಗಲೂ ಅದನ್ನೇ ಹೇಳ್ತದೆ. ಅಂದರೆ B J P house is not in order. B J P house is not in order. ಅವರ ಮನೇನ ಆರ್ಡರ್ ಇಟ್ಕೋಬೇಕಲ್ವಾ? Yatnal ಅವರು ಹೊಸದೇನ ಮೊದಲಿಂದ ಹೇಳ್ತಾನೆ ಇದ್ದಾರೆ.
ಅಂದ್ರೆ ಈ ಸರ್ಕಾರ ಬೀಳ್ಸಂದ್ರೆ ನಿಮ್ಮ ಸರ್ಕಾರ ಬೀಳ್ಸೋ ಪ್ರಯತ್ನ ನಡೀತಾ ಇದೆ ಅಂತ ಅವರು.
ಇದು ಇದೊಂದು ವ್ಯವಸ್ಥಿತ ಇದಲ್ವಾ? ಈ ಒಂದು ವಿಷಯನ ದಿಲ್ಲಿಗೆ ಹೋಗಿ J D S B J P ಜೊತೆಯಾಗಿ ದಿಲ್ಲಿಯಿಂದ ರಾಜಭವನಕ್ಕೆ ಬಂದು ರಾಜಭವನದಿಂದ ಇಲ್ಲಿ ಮಾಡಿ ಡೇ ಟು ಡೇ ಆಫೀಸಲ್ಲಿ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಅದು, ಕಾನ್ಸ್ಟಿಟ್ಯೂಷನ್ ಪ್ರೊಟೆಕ್ಟ್. ರಾಜ್ಯಪಾಲರು ರಾಜ್ಯಭವನ ಅಂದರೆ the Chief Minister is the constitution executive, Governor is the protector, the saviour of constitution. ಥರ ಡೇ ಟು ಡೇ ಅಡ್ಮಿನಿಸ್ಟ್ರೇಷನ್ ಮಾಡಿ ಇದನ್ನ ಪೊಲಿಟಿಸೈಸ್ ಮಾಡಿ ಒಂದು ಎಲೆಕ್ಟೆಡ್ ಗೌರ್ಮೆಂಟ್ ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥ ರಾಜಕೀಯ ಪ್ರಯತ್ನಗಳಿಗೆ ಒತ್ತು ಕೊಟ್ಟರೆ, ಸುಪ್ರೀಂ ಕೋರ್ಟ್ ಏನೇನು ಹೇಳಿದ್ದಾರೆ ರಾಜ್ಯಪಾಲರ ರೋಲ್ಗಳ ಬಗ್ಗೆ? Kerala, Tamil Nadu, West Bengal, Delhi, so on and so forth ಏನು ಹೇಳಿದ್ದಾರೆ? ಪಂಜಾಬ್ ಸುಪ್ರೀಂ ಕೋರ್ಟ್ ನೋಡಿ ನೀವು ಏನಂತ
Sir, E D E D C B ಐನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿದ್ದೀರಾ. ಈಗ ಇಡಿಗೆ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿ ಫೇಸ್ ಮಾಡ್ತಾರೆ ಸರ್? ಯಾಕೆಂದ್ರೆ ಕೊನೆಯ ಅದೊಂದು ಅಸ್ತ್ರ ಇದೆ ಅಂತ.
ನೋಡಿ, ಮೊನ್ನೆ ಒಂದು ನಾಲ್ಕೈದು ದಿನದ ಹಿಂದೆ Punjab and Haryana court high court ಹೇಳಿದ್ದಾವೆ, better you should close E D. ನಾನು ನಾನು ಹೇಳಿದ್ದಲ್ಲ, it is High Court of Punjab and Haryana should close E D ಅಂತ ಹೇಳ್ತಾರೆ.